ನಮಸ್ತೆ, welcome to my YouTube channel. So ಇವತ್ತಿನ ವಿಡಿಯೋದಲ್ಲಿ ನಾವು ಮಕ್ಕಳಲ್ಲಿ ಕಲೆ ಮತ್ತು ಸೃಜನಶೀಲತೆ ಈ ಎರಡು ಸಾಮರ್ಥ್ಯವನ್ನು ಬೆಳೆಸಲಿಕ್ಕೆ ಕೆಲವೊಂದು ಚಟುವಟಿಕೆಗಳನ್ನು ಮಾಡ್ತಾ ಇದ್ದೀವಿ. ಸೊ ಇಲ್ಲಿ ಮಕ್ಕಳು ತಮ್ಮ ಬೆರಳನ್ನು ಬಳಸ್ಕೊಂಡು ಚಟುವಟಿಕೆಯನ್ನು ಮಾಡ ಮಾಡಲಿದ್ದಾರೆ. ಬನ್ನಿ ನೋಡೋಣ. ಸೊ ಇಲ್ಲಿ ನಾನು ಬಿಳಿ ಹಾಳೆಯನ್ನು ತಗೊಂಡಿದ್ದೀನಿ. ತಗೊಂಡು ಈ ಥರ ಗೆರೆಯನ್ನು ಹಾಕಿದ್ದೀನಿ. ನಂತರ ಹಸಿರು ಬಣ್ಣ ಮತ್ತು ಬ್ರಷನ್ನು ಬಳಸ್ಕೊಂಡು ಎಲೆಗಳನ್ನು ಮಾಡೋಣ. ಸೊ ಈಗ ಬ್ರಷನ್ನು ತಗೊಂಡು ಹಸಿರು ಬಣ್ಣ ಇದರಲ್ಲಿ ನಾನು ಮೆದ್ದಿ ಎಲೆಗಳ ರೂಪವನ್ನು ಕೊಡ್ತಾ ಇದ್ದೀನಿ. ಸೊ ಈ ಥರ ಎಲೆಗಳ ಆಕಾರವನ್ನು ಕೊಟ್ಟಿದ್ದೀನಿ. ಈಗ ನಾನು ಕೆಂಪು ಬಣ್ಣವನ್ನು ತಗೊಂಡಿದ್ದೀನಿ. ಸೊ ಹೆಬ್ಬೆರಳಿಗೆ ಬಣ್ಣವನ್ನು ಹಚ್ಚಿ ಸೊ ಕೈ ಬೆರಳನ್ನು ಇಲ್ಲಿ ಒತ್ತಾ ಹೋಗೋಣ. ಸೊ ಈ ರೀತಿಯಾಗಿ ಎಲ್ಲ ಗೆರೆಗಳನ್ನು ತುಂಬಿಸ್ತಾ ಹೋಗೋಣ, ಬೇರೆ ಬೇರೆ ಬಣ್ಣಗಳನ್ನು ಬಳಸುತ್ತಾ. ಸೊ ಈ ರೀತಿ ಕೆಂಪನ್ನು ಬಳಸಿ ಹೆಬ್ಬಟ್ಟಿನಿಂದ ಒತ್ತು ಚಿತ್ರವನ್ನು ರಚನೆ ಮಾಡಿದ್ದೀವಿ. ಸೊ ಈಗ ಬೇರೆ ಬಣ್ಣವನ್ನು ಬಳಸೋಣ. ಸೊ ಬೇರೆ ಬಣ್ಣ ಹಳದಿಯನ್ನು ಬಳಸ್ಕೊಂಡು ಹಚ್ತಾ ಇದ್ದೀವಿ.
ठीक है।
ಸೊ ಈ ರೀತಿಯಾಗಿ ಚಿತ್ರ ಪೂರ್ಣಗೊಂಡಿದೆ. ಸೊ ಈ ರೀತಿಯಾಗಿ ಪೂರ್ಣ ಚಿತ್ರ ಆಗಿದೆ. ಸೊ ಇಲ್ಲಿ ಕಾಣ್ಬೋದು, ಚಿತ್ರ ತುಂಬ ಕಲರ್ಫುಲ್ಲಾಗಿ ಕಾಣ್ತಾ ಇದೆ. ನೀವು ಟ್ರೈ ಮಾಡ್ಬೋದು ಮನೆಯಲ್ಲಿ. ಬ್ರಷ್, ಪೇಂಟ್, ಸ್ವಲ್ಪ ನೀರು, ಬಿಳಿ ಹಾಳೆ ಇದ್ದರೆ ಸಾಕು, ಈ ಥರ ಸುಂದರವಾದಂತಹ ಚಿತ್ರವನ್ನು ಬಿಡಿಸ್ಬೋದು. ವಿಡಿಯೋ ಇಷ್ಟ ಆದಲ್ಲಿ ಲೈಕ್ ಕೊಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ವಿಡಿಯೋ ನೋಡಿದ್ದಕ್ಕೆ ಧನ್ಯವಾದ.